Hello friends, welcome back to my channel Shruti vlogs in Kannada. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೆ ಗುಡ್ ಮಾರ್ನಿಂಗ್. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಚಳಿ ಇದೆ ಫ್ರೆಂಡ್ಸ್. ಇಲ್ಲಿ ಕೊಲ್ಹಾಪುರ ಸೈಡ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸೈಡು ಚಳಿ ಇದೆ. ಆದರೆ ಇಲ್ಲಿ ಕೊಲ್ಹಾಪುರ್ನಾಗ ಮಳೆ ಮತ್ತು ಚಳಿ ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ಇವಾಗ ಎಂಟು ಗಂಟೆ ಆಗಿತ್ತೆ. ಆ ಏಳು ಗಂಟೆ ಅಕ್ಕ ಎದ್ದು ಕೇರಿ ಚಹಾ ಮಾಡಿಕೊಟ್ಟಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಚಹಾ ಕುಡ್ದು ಹೋಗ್ಯಾರ. ಚಳಿ ಭಾಳ ಇದ್ದ ಸಲ ನಾನು ಮತ್ತು ಚಹಾ ಕುಡ್ದು ಮತ್ತು ಅವ್ರಿಗೆ ಚಹಾ ಮಾಡಿಕೊಟ್ಟು ಮತ್ತು ಸ್ವಲ್ಪ ಮಲ್ಕೊಂಡೆ ಫ್ರೆಂಡ್ಸ್. ಇವಾಗ ಫೋನ್ ಹಚ್ಚಿದ್ರು, ಇಲ್ಲ ಒಂಬತ್ತುವರೆಗೆ ನಾನು ಟಿಫನ್ ಒಯ್ಯಕ್ಕೆ ಬರ್ತೀನಿ, ಏನಾದರೂ ಅಡುಗೆ ಮಾಡತ್ತಂದರು. ಸೊ ಹಾಗಾಗಿ ನೈಟೇ ನಾನು ಹಿಟ್ಟು ನಾದಿಟ್ಟಿದ್ದೆ ಫ್ರೆಂಡ್ಸ್. ಇವಾಗ ಚಪಾತಿ ಮಾಡಬೇಕು ಮತ್ತು ಅದ್ರ ಜೋಡಿ ಯಾ ಏನು ಪಲ್ಯ ಏನಾದರೂ ಪಲ್ಯ ಮಾಡಬೇಕು ಫ್ರೆಂಡ್ಸ್. ಏನು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಇನ್ನು ಮಲ್ಕೊಂಡಾನೆ ಫ್ರೆಂಡ್ಸ್. ಅವ್ನು ಮಲ್ ಏಳುವಷ್ಟರಲ್ಲಿ ಕೆಲಸ ಮಾಡಬೇಕು ಅನ್ನುವಷ್ಟರಲ್ಲಿ ಕಾಲು ನೋಡ್ತಾ ಇರ್ಬೋದು, ಅಳ್ಳಾಡಿಸ್ತಾ ಇದ್ದಾನೆ ಫ್ರೆಂಡ್ಸ್. ಹೇಳ್ಬೋದು ಅವನು ಟೈಮ್ ಆಗಿದೆ. ಇವಾಗೇನು ಬೆಳಗ್ಗೆ ಟಾರ್ಚರ್ ಮಾಡಲ್ಲ ಫ್ರೆಂಡ್ಸ್. ಅವನು ಎದ್ದ ಅಂದ್ರೆ ವಾಶ್ರೂಮ್ಗೆ ತಾನೇ ಹೋಗಿ ಬರ್ತಾನೆ. ಆಮೇಲೆ ಸ್ವಲ್ಪ ಏನಾರು ತಿನ್ನಾಕ ಚಹಾ ಕೊಟ್ರೆ ಆರಾಮಾಗಿ ಆಟ ಆಡ್ಕೋತ ಸ್ವಲ್ಪ ಅಲ್ಲಿ ಹೊರಗೆ ಉಸುಕಿದೆ ಫ್ರೆಂಡ್ಸ್, ಉಸುಕ್ನ್ಯಾಗ ಆಟ ಆಡ್ಕೋತ ಟೈಮ್ ಸ್ಪೆಂಡ್ ಮಾಡ್ತಾನೆ. ಇವಾಗ ಬೇಗ ಬೇಗ ಅಡುಗೆ ಮಾಡ್ಕೋಬೇಕು ಫ್ರೆಂಡ್ಸ್. ಒಂಬತ್ತುವರೆಗೆ ಬುತ್ತಿ ಒಯ್ಯಕ್ಕೆ ಬರ್ತೀನಿ ಅಂದರೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ನಾನು ಅಡುಗೆ ಮಾಡ್ತೀನಿ. ಏನೇನು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಇನ್ನೂ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಪ್ಲೀಸ್ ಫ್ರೆಂಡ್ಸ್. ಬಡವ್ರಿಗೂ ಹೆಲ್ಪ್ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಫ್ರೆಂಡ್ಸ್ ವಟಾಣಿನ ಸೋಸಿಟ್ಟಿದ್ದೀನಿ. ಇವಾಗಿದು ವಟಾಣಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ಪಲ್ಯ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಹಾಗೆ ಚಪಾತಿ ಮಾಡ್ತೀನಿ. ನೈಟ್ ರೈಸ್ ಇದೆ, ಟೊಮೆಟೊ ಸಾಂಬಾರಿದೆ. ಅದನ್ನೇನು ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್ ನಾವು. ಯಾಕಂದರೆ ನಾವು ಒಂದು ತನ್ನಕ್ಕೆ ಊರ್ಲಿಂತ್ರ ಬಿಟ್ಟು ಊರಿಗೆ ಬಂದೀವಿ. ಸೊ ಹಾಗಾಗಿ ನಾವು ಯಾವುದೇ ಥರ ಅನ್ನದ ಮೇಲೆ ಸೊಕ್ಕು ಮಾಡಲ್ಲ ಫ್ರೆಂಡ್ಸ್. ಹಾಗಾಗಿ ರೈಸು ಸಾಂಬಾರಿದೆ, ಅದು ರೈಸು ಸಾಂಬಾರು ಮಾಡೋಕ್ಕೆ ಹೋಗಲ್ಲ. ಇವಾಗಿದು ಬಟಾಣಿ ಕಾಳು ಪಲ್ಯ ಮತ್ತು ಚಪಾತಿ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ, ಇಲ್ಲಿ ನನ್ನ ಮುಖ ತೋ ಮುಖ ತೋರಿಸ್ಕೇರಿ ನಾನು ರೆಸಿಪಿ ಅಥವಾ ಅಡುಗೆ ಮಾಡಬೇಕಂದ್ರೆ ಫ್ರೆಂಡ್ಸ್ ನಮ್ಮದು ಗ್ಯಾಸ್ ಕಟ್ಟಿ ಇಲ್ಲ. ಸೊ ಹಾಗಾಗಿ ಇರುವಷ್ಟು ನಾನು ಮಾತಾಡಿ ಆಮೇಲೆ ರೆಸಿಪಿನ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊತೀನಿ. ಹಾಗೆಯೇ ಇಲ್ಲಿ ವಟಾಣಿನ ಹುರ್ಕೊತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಇವಾಗ ಪಲ್ಯ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಒಂದು ಕಡಾಂಗಿ ಇಟ್ಟಿದ್ದೀನಿ. ಸ್ವಲ್ಪ ದಿಪ್ಪಿತ್ತು ಕಡಾಂಗಿ, ಹಾಗಾಗಿ ಸ್ವಲ್ಪ ಎಣ್ಣೆ ಕಾಯ್ದು ಸ್ವಲ್ಪ ಲೇಟ್ ಆಯಿತು. ಕಡಾಂಗಿ ಇಟ್ಟು ಕರಿಬೇವನ್ನ ಹಾಕಿ, ಈರುಳ್ಳಿನ ಹಾಕಿ, ಸ್ವಲ್ಪ ಟೊಮೆಟೊ ಹಾಕ್ತೀನಿ ಫ್ರೆಂಡ್ಸ್. ಟೊಮೆಟೊ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಅದಕ್ಕೆ ಅರಿಶಿನ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಉಪ್ಪು ಹಾಕೋದ್ರಿಂದ ಬೇಗ ಟೊಮೆಟೊ ಸ್ಮ್ಯಾಶ್ ಆಗ್ತಾವಂತ ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಹಾಕಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಲ್ಲಿ ಸೈಡೆಲ್ಲ ಎಣ್ಣೆ ಬಿಡುವಾಕತ್ತೈತಿ. ಆವಾಗ ವಟಾಣಿನ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಒಂದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಡಬೇಕು ಫ್ರೆಂಡ್ಸ್. ಅದು ನೋಡ್ತಾ ಇರ್ಬೋದು, ಇವಾಗ ಸ ಒಂದು ಸ್ವಲ್ಪ ನೀರನ್ನ ಹಾಕಿ ಕುದಿಯಕ್ಕೆ ಬಿಡಬೇಕು. ಅಷ್ಟರ ಅಷ್ಟರೊಳಗೆ ನಾನು ಹಾಗೇನೆ ಇಲ್ಲಿ ಚಪಾತಿ ನೈಟಿನ ಹಿಟ್ಟನ್ನು ನೈಟಿ ನಾದಿಟ್ಟಿರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಮೆತ್ತಗೆ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ಎಣ್ಣೆ ಹಚ್ಚಿ ಮೆತ್ತ ಮಾಡಿಕೊಂಡು ಉಂಡೆಯನ್ನು ಮಾಡ್ತಾಯಿದ್ದೆ. ಇಲ್ಲಿ ನಾನು ಮಾಡ್ತಾ ಮಾತಾಡ್ತಾ ಇದ್ದೆ ಫ್ರೆಂಡ್ಸ್, ಯಾಕೋ ವ್ಲಾಗ್ ಭಾಳ ದೊಡ್ಡದಾಯಿತು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ಚಪಾತಿ ಕೂಡ ರೆಡಿ ಆದವು ಫ್ರೆಂಡ್ಸ್. ಇಲ್ಲಿ ಏನಂದ್ರೆ ಒಂದು ಬೆಳಗ್ಗೆ ಒಂದು ಹತ್ತು ಅಥವಾ ಹಾಂ ಹತ್ತು ಚಪಾತಿ ಮಾಡ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಷ್ಟು ಚಪಾತಿ ಮಾಡಿದೆ. ಹಾಗೆಯೇ ಇವಾಗ ಚಪಾತಿ ಇತ್ತು, ರೈಸ್ ಇತ್ತು ಮತ್ತು ಟೊಮೆಟೊ ಸಾಂಬಾರು ಕೂಡ ಇತ್ತು ಮತ್ತು ಬಟಾಣಿ ಕಾಳು ಪಲ್ಯ ಮಾಡಿದೆ. ಇವಾಗ ಅವರಿಗಂತೂ ಬುತ್ತಿ ರೆಡಿ ಆಯಿತು ಫ್ರೆಂಡ್ಸ್. ಬುತ್ತಿ ಟೆನ್ಷನ್ ಏನಿಲ್ಲ ಅಂತ ಹೇಳ್ಬೋದು. ಇವಾಗ ಟಿಫನ್ ಕಟ್ಟಿಟ್ಟೆ ಅಂದ್ರೆ ಅವ್ರು ಬಂದು ಟಿಫನ್ ಒಯ್ತಾರೆ. ಸೊ ಒಂದು ಐದು ಚಪಾತಿ ಕಟ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಕೆಲ್ಸದ ಮೇಲೆ ಭಾಳ ಜನ ಇರ್ತಾರಲ್ಲ, ಸೊ ಹಾಗಾಗಿ ಒಬ್ಬರು ಟಿಫನ್ ತಂದಿರ್ತಾರೆ, ಒಬ್ಬರು ತಂದಿರಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರಂತ. ಟೊಮೆಟೊ ಸಾರು, ರೈಸು ಮತ್ತು ಪಲ್ಯ, ಸ್ವಲ್ಪ ನಿಂಬೆ ಹಣ್ಣಿತ್ತು, ಅದನ್ನು ಉಪ್ಪಿನಕಾಯಿ ಕಟ್ಟಿದ್ದೀನಿ ಫ್ರೆಂಡ್ಸ್. ಅದನ್ನು ಟಿಫನ್ ಎತ್ತಿಟ್ಟರೆ ಅವ್ರು ಯಾವಾಗ ಬೇಕಾದಾಗ ಬಂದು ಒಯ್ತಾರೆ. ಹಾಗೆ ನಾನು ಏನು ಹಿಟ್ಟದು ತೊಗೊಂಡಿದ್ನಲ್ಲ ಅದನ್ನೆಲ್ಲ ಎತ್ತಿಟ್ಟು ಬಾಂಡಿನ ಗೊಳೆ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗ ಎದ್ದ
ಮಾರ್ನಿಂಗ್ ಅಪ್ಪು ಬಂಗಾರಿ, how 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 ಹೋಗಿ ಸೂ ಮಾಡ್ಬಾ ಹೋಗ್. ಈಗ ಹೇಳೋದು ಟೈಮ್ ಒಂಬತ್ತು ಗಂಟೆ ಒಂಬತ್ತು ಹದಿನೈದು ಆಗೈತಿ. ಹಾಂ, ಈಗ ಹೇಳೋದು ಅಪ್ಪು. ಎದ್ದ ತಕ್ಷಣ ಸೈಲೆಂಟ್ ಆಗಿಬಿಡ್ತಾನೆ ಫ್ರೆಂಡ್ಸ್ ಅವನು. ನಂದು ಅಡುಗೆ ಆಗಷ್ಟು ಬುತ್ತಿ ಕಟ್ಟಟ್ಲೆ ಎದ್ದ. ಇವಾಗ ಅವನು ನಾವು ನಾವು ಸ್ನಾನ ಮಾಡಿ
ಎದ್ದ ತಕ್ಷಣ ಸ್ವಲ್ಪ ಹೊರಗೆ ಆಟ ಆಡೋಕೆ ಹೋಗ್ತಾನೆ ಫ್ರೆಂಡ್ಸ್. ಹಾಗಾಗಿ ಹಾಸಿಗೆ ಇತ್ತಲ್ಲ, ಹಾಸಿಗೆ ಎಲ್ಲ ಬೇಗ ಬೇಗ ಮಡಿಚಿಟ್ಟೆ, ಇಲ್ಲಾಂದ್ರೆ ಅವ್ನು ಬಂದು ಅದ್ರೊಳಗೆ ಕೂತ್ಬಿಡ್ತಾನೆ. ಹಾಗಾಗಿ ಮತ್ತೆ ಸ್ವಲ್ಪ ಕಿರಿಕಿರಿ ಮಾಡ್ತಾನಂತ ಹಾಸಿಗೆ ಎಲ್ಲ ಮಡಿಚಿಟ್ಟು ಆಮೇಲೆ ಹಾಸಿಗೆ ಮಡಚಿಟ್ಟು ಅಡುಗೆನೂ ಆಗಿತ್ತಲ್ಲ ಫ್ರೆಂಡ್ಸ್. ಗ್ಯಾಸ್ ಒರೆಸ್ ಒರೆಸ್ಕೊಂಡ್ಬಿಟ್ಟೆ, ಅಲ್ಲಿದೆಲ್ಲ ದೂಸು ಹೊಡ್ಕೊಂಡು ಗ್ಯಾಸ್ನ ಒರೆಸಿ ಟಿಫನ್ ಒಯ್ಯಾಕೆ ಬಂದರು ಫ್ರೆಂಡ್ಸ್. ಹಾಗಾಗಿ ಟಿಫನ್ನ ಕೊಟ್ಟೆ. ಇವಾಗ ನೋಡ್ತಾ ಇರ್ಬೋದು ಗ್ಯಾಸ್ ಕೂಡ ಕ್ಲೀನ್ ಆಯಿತು, ಕಸ ಕೂಡ ಹುಡುಕ್ತಾ ಇದ್ದೀನಿ. ಇಷ್ಟೇನು ಫ್ರೆಂಡ್ಸ್ ನಮ್ಮ ಮನೆ ಇರೋದು, ಒಂದೇ ಒಂದೇ ರೂಮ್, ಚಿಕ್ಕ ರೂಮ್ ಅಂತಲೇ ಹೇಳ್ಬೋದು. ಇವಾಗ ಪಾತ್ರೆ ಕೂಡ ತೊಳ್ಕೊಂಬಂದೆ. ಪಾತ್ರೆ ಡಬ್ಬ ಹಾಕಿ ನೀರು ಕಾಯ್ಸಕ್ಕೆ.
Friends, ಇವಾಗೆಲ್ಲ ಕೆಲಸ ಮುಗೀತು. ಫ್ರೆಶ್ ಅಪ್ ಕೂಡ ಆದ್ವಿ, ಸ್ನಾನ ಆಯಿತು, ಮತ್ತು ಬಟ್ಟೆ ಕೂಡ ಒಗೆದು ಹಾಕಿದೆ ಫ್ರೆಂಡ್ಸ್. ಬಂದ ನೋಡಿ ಫ್ರೆಂಡ್ಸ್, ಕುಂಡ್ರ ಕುಂಡ್ರ ಅನ್ಕೋತ ಹಾಯ್ ಮಾಡಪ್ಪು. ಅವನು ಕೂಡ ಫ್ರೆಶ್ ಅಪ್ ಆಗಿದ್ದಾನೆ. ಅವ್ವ, ಇಲ್ಲಿ ಏನು ಮಾಡ್ಕೊಂಡಿ ಪೂಜಿ ನೀನು? ಹಾಗೈತಿ ವಾ, ನೋಡ್ಕೊಂಡು ಓಡಾಡ್ಬೇಕಲ್ಲಪ್ಪ ನೀನು. ಹಾ, ತೊಡಿ ಮೇಲೆ ಬೇಡಪ್ಪ, ಇಲ್ಲ ನಿಲ್ಲಲ್ಲ, ಇಲ್ಲಿ ನಿಲ್ಲ. ಅವ್ರಿಗೆ ಊಟ ಆಯ್ತಂತ ಕೇಳು. ಆಯ್ತು. ಅವ್ವ ಅವ್ವ, ಚಾ ಆಯ್ತಂತ ಕೇಳು. ಆಯ್ತ್ರಿ. ಶಿ, ಹೊಲಸ್ತನ ಮಾಡಬಾರ್ದು ಅಪ್ಪ. ಓಕೆ ಫ್ರೆಂಡ್ಸ್, ಇವಾಗ ಏನಪ್ಪ ಅಂತಂದ್ರೆ ಇವನಿಗೆ ಊಟ ಮಾಡ್ಸೀನಿ ಫ್ರೆಂಡ್ಸ್. ಸ್ವಲ್ಪ ಶೇಬು ಶೇಬು ಕೈಲಿ ಇಟ್ಟು ಬಂದು, ಹೇ ಅಲ್ಲಿ ಶೇಬು ಕೈಲಿ ಇಟ್ಟು ಬಂದು ಅಲ್ಲಿ ಸಾಕನ ತಿನ್ನು ಹೋಗ್ಲಾ?
ಸಾಕ.
ಸಾಕ. ಒಂದು ದೊಡ್ಡ ಸೇಬುಕಾಯಿ ಇತ್ತು ಫ್ರೆಂಡ್ಸ್, ಅದನ್ನ ಕೊಟ್ಟಿದ್ದೆ. ಅದ್ರಾಗ ಒಂದು ಅರ್ಧ ತಿಂದಾನ, ಅರ್ಧ ಇಟ್ಟಾನ. ಬೆಳಗ್ಗೆ ಒಂದು ಸ್ವಲ್ಪ ಒಂದು ಎರಡು ತುತ್ತು ಅನ್ನ ಉಂಡಾನ. ಮತ್ತು ಮಾಮೂಂತೇನ ಅವ್ನು ಸಾಕಾಗ್ಯದ, ಹೊಟ್ಟೆ ತುಂಬಿದಂತ್ರಿ ಫ್ರೆಂಡ್ಸ್. ಚಹಾ ಕುಡ್ದಾನ. ಇವಾಗ ನಿದ್ದೆ ಬಂದಿದೆ ಫ್ರೆಂಡ್ಸ್, ಅವನಿಗೆ ಮಲಗಿಸ್ತೀನಿ. ಮತ್ತು ಮಧ್ಯಾಹ್ನ ಮೇಲೆ ಏನು ಅಡುಗೆ ರೆಸಿಪಿ ಏನು ಶೇರ್ ಮಾಡಲ್ಲ ಫ್ರೆಂಡ್ಸ್, ಸಂಜೆ ಕಡ್ಸೀನಿ. ಯಾಕಂದ್ರೆ ನಾನು ಬೆಳಗ್ಗೆ ಮಾಡಿದೆ ಅಂದ್ರೆ ಮಧ್ಯಾಹ್ನ ಆಗೋವರೆಗೆ ಮಾಡಿರ್ತೀನಿ. ಈ ಹುಡುಗನ ಜೋಡಿ ಚಂದನ ಮಾಡೋಕೆ ಹೋಗಲ್ಲ ಫ್ರೆಂಡ್ಸ್. ಹಾಗಾಗಿ ದಿನಕ್ಕೆ ಎರಡು ಟೈಮ್ ಇಷ್ಟೇ ಅಡುಗೆ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಇಲಿ ಕಾಟ ಭಾಳ ಐತ್, ಭಾಳ ಅದಾವೆ ಫ್ರೆಂಡ್ಸ್. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಲ್ಲ ದಿನಸಿ ತಿಂದು ಹೋಗ್ತಾವೆ, ಎಲ್ಲ ಬಟ್ಟೆ ಕಡ್ದು ಹೋಗ್ತಾವೆ. ಹಾಗಾಗಿ ನಾವು ಟೇಸ್ರಿ ತೊಗೊಂಡ್ವಿ ಫ್ರೆಂಡ್ಸ್. ಹೊಸ ಅರ್ಬಿ ಇಷ್ಟು ಅಲ್ಲಿ ಇಟ್ಟೇವಿ, ಟೇಸ್ರಿ ಫುಲ್ ಏ ತುಂಬಿ ಬಿಟ್ಟೈತಿ. ಇವೇನು ಡೈಲಿ ಯೂಸಿಗೆ ಇಲ್ಲೇ ಹಾಕ್ತೇವೆ, ಒಂದೊಂದು ಕಡ್ದು ಹೋಗ್ತಾವೆ ಫ್ರೆಂಡ್ಸ್. ಇಲ್ಲಿಗೆ ಏನು ಮಾಡಬೇಕು, ಅದು ಪ್ಯಾಡ್ ಸಿಗುತ್ತೆ ಫ್ರೆಂಡ್ಸ್.
ಅದನ್ನು ತಂದಿಟ್ಟಿದ್ವಿ, ಆದ್ರೂ ಸಿಕ್ಕಾಪಟ್ಟೆ ಇಲಿ ಅದ ಫ್ರೆಂಡ್ಸ್. ಅದಕ್ಕೇನು ಇದು ಆಗಿಲ್ಲ. ನೋಡಬೇಕು, ಏನಾದರೂ ಔಷಧದು ಇತ್ತಂದ್ರೆ ತಂದು ಹಾಕಬೇಕು ಫ್ರೆಂಡ್ಸ್. ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡಿದ್ರೆ, ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಸಂಜೆಗೆ ಫ್ರೆಂಡ್ಸ್. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್. ಇವಾಗ ಮತ್ತು ನಾನು ನಾಲ್ಕು ಗಂಟೆ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಲ್ಕೊಂಡಿದ್ದೆ, ತಲೆ ಸಾತಿತ್ತು ಫ್ರೆಂಡ್ಸ್, ಹಾಗಾಗಿ ಮಲ್ಕೊಂಡಿದ್ದೆ. ನನ್ನ ಮಗ ಚಹಾ ಬೇಕು ಅಂತ ಅನ್ನಕತ್ತ, ಹಾಗೆ ಎದ್ದು ಕೂಡಿ ಚಹಾ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಪ್ರೆಗ್ನೆನ್ಸಿಯಲ್ಲಿ ಕೆಲಸ ಮಾಡೋದು ತುಂಬ ಕಷ್ಟ ಆಗ್ತಿದೆ, ಸುಸ್ತಾಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಅಪ್ಪು, ಗ್ಯಾಸ್ ಜೋಡಿ ಆಟ ಮಾಡಬೇಡ, ನಿನ್ಗೆ ಹಚ್ಚ ಕೊಡ್ತೀನಿ ಮತ್ತೆ. ಹೆಂಗೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ಒಂದು ಮಾತು ಅನ್ಸ್ಕೊಳ್ಳಲ್ಲ ಫ್ರೆಂಡ್ಸ್, ಎಲ್ಲ ಹೊಳ್ಳೆ ಹೊಳ್ಳೆ ಅಂತಾನೆ. ಸೊ ಹಾಗೆ ಚಹಾ ಮಾಡಿದೆ, ಇಬ್ಬರು ಕೂಡ ಚಹಾ ಕುಡಿದು ಅಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಕುಂತಿದ್ದ ಫ್ರೆಂಡ್ಸ್ ಅವನು. ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ತೆಲುಗು ಜೋಡಿ ಸ್ವಲ್ಪ ಆಟ ಆಡ್ದ. ಸಂಜೆ ಕಡ್ಸಿ ಚಾನು ಆಯಿತು, ರೈಸ್ ಮಾಡಬೇಕಂತ ಸಿಂಪಲ್ಲಾಗಿ ತೆಂಗಿನಕಾಯಿ ಚಿತ್ರಾನ್ನ ಅಂತಲೇ ಹೇಳ್ಬೋದು. ಇಲ್ಲಿ ಕೊಬ್ಬರಿ, ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ ಸ್ವಲ್ಪ ಇತ್ತು, ಕೊತ್ತಂಬರಿ, ಹಾಗೆ ಒಂದು ಬಟಾಟಿ, ಟೊಮೆಟೊ, ಹಸಿರು ಮೆಣ್ಸಿನ್ಕಾಯಿನೂ ಹಾಕಿದೆ ಫ್ರೆಂಡ್ಸ್. ಇವನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಬಂದು ಒಂದು ಕುಕ್ಕರ್ನ ಇಟ್ಟು ಅದಕ್ಕೆ ಸ್ವಲ್ಪ ಪಲಾವ್ ಎಣ್ಣೆ ಹಾಕಿ, ಪಲಾವ್ ಎಲೆ, ಕರಿಬೇವು, ಆಮೇಲೆ ಈರುಳ್ಳಿ, ಬಟಾಟಿ ಮತ್ತು ಟೊಮೆಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್. ನಿಜವಾಗ್ಲೂ ಸಖತ್ತಾಗಿರುತ್ತೆ ಟೇಸ್ಟ್. ನಾನು ಫಸ್ಟ್ ಟೈಮ್ ಮಾಡಿದ್ದಿದ್ದು ಈ ಥರ ರೈಸ್. ಬಾಯಿ ಒಳಗೆಲ್ಲ ಕೊಬ್ಬರಿದು ಅದು ರಸ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದು ಸತ ಟ್ರೈ ಮಾಡಿ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಕೊಟ್ಟು ಅರ್ಶಿಣ ಪುಡಿ, ಗರಂ ಮಸಾಲ, ಧನಿಯಾ ಪೌಡ್ರ್ ಎಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದರೊಳಗೂ ಮಿಕ್ಸಿಗೆ ಹಾಕಿದ್ದೀನಿ. ಸ್ವಲ್ಪ ಟೇಸ್ಟ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಡಿಫ್ರೆಂಟಾಗಿರುತ್ತೆ ಅಂತ ಹಾಕಿದೆ. ಹೀಗೆ ಖಾರ, ಸ್ವಲ್ಪ ಉಪ್ಪು ಹಾಕಿ ಅದೇನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಒಂದು ಮಿಕ್ಸ್ ಕೊಡಬೇಕು. ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಕಾಣಿಸ್ತಾ ಇತ್ತು. ಟೇಸ್ಟ್ ಕೂಡ ನಿಜವಾಗ್ಲೂ ಸ ಭಾರಿ ಬಂದಿತ್ತು. ಇವಾಗ ನಾನು ಆ ರೈಸ್ನ ನೆನೆ ಇಟ್ಟಿದ್ನಲ್ಲ, ಅದು ತೊಳೆದು ಕೇರಿ ಹಾಕಿ ಒಂದು ಮಿಕ್ಸ್ ಕೊಟ್ಟೆ ಫ್ರೆಂಡ್ಸ್. ಮಿಕ್ಸ್ ಕೊಟ್ಟು ಒಂದು ನಿಮಿಷ ಕುದಿಯಕ್ಕೆ ಬಿಟ್ಟು ಇವಾಗ ನಾನು ಅದಕ್ಕೆ ನೀರು ಅದಕ್ಕೆ ಎಷ್ಟು ಬೇಕಾಗ್ತಾವೆ ನಾನು ಕಪ್ ಅಳತೆ ತೊಗೊಂಡಿದ್ದೆ. ಸೊ ಹಾಗಾಗಿ ನಾಲ್ಕು ಕಪ್ ತೊಗೊ ಇದು ಸಾರಿ ಮೂರು ಕಪ್ ತೊಗೊಂಡಿದ್ದೆ, ಆರು ಕಪ್ ನೀರು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಇದು ಒಂದು ಉಗಿ ಬರಬೇಕು. ಉಗಿ ಬಂದು ಎರಡು ವಿಸಿಲ್ ಹೊರಡಿಸ್ಕೊತೀನಿ, ರೈಸ್ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ರೈಸ್ ಮತ್ತು ಬಜ್ಜಿ, ಸೈಡ್ ಬಜ್ಜಿ ಅಂತ ಮಾಡಿದ್ದೆ ನಾನು. ಹಿಟ್ಟು ನಾದಿಟ್ಟಿದ್ದೆ, ಮಾಡಿಲ್ಲ. ಸೊ ನಮ್ಮ ಮನೆಯವ್ರು ಬಂದ ಬಳಿಕ ಬಿಸಿ ಹಾಕಿ ಕೊಡ್ಬೇಕಂತ ಮಾಡಿದ್ದೆ. ಇಲ್ಲಿ ರೈಸ್ ಕೂಡ ಕಂಪ್ಲೀಟಾಗಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿತ್ತು ಉದುರಾಗಿ ಅಂತ.
ಟೇಸ್ಟ್ ಕೂಡ ಸೂಪರಾಗಿತ್ತು.
ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಮುಗೀತು. ಏನಿಲ್ಲ, ಸಂಜೆ ಕಾ ತೆಂಗಿನಕಾಯಿ ರೈಸ್ ಮಾಡಿದ್ದೆ. ಮತ್ತು ಸ್ವಲ್ಪ ಬಾ ನೆಂಚ್ಕೊಳಕ್ಕೆ ಬಜ್ಜಿ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬಂದ್ರೆ ಬಿಸಿ ಬಿಸಿದು. ಈಗ ಇವಾಗ ಇವನಿಗೆ ಊಟ ಮಾಡಿಸ್ಕೊಂಬರ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಅವ್ರು ಬಂದಮೇಲೆ ಏನಾದರೂ ತೊಗೊಂಬಂದ್ರೆ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ, ಇಲ್ಲಾಂದರೆ ಬಜ್ಜಿ ಮಾಡ್ತೀನಿ ಫ್ರೆಂಡ್ಸ್. ಬಜ್ಜಿ ರೆಸಿಪಿ ಅಪ್ಪ ಕಂಟಿನ್ಯೂ ಆಗುತ್ತೆ. ಮಾತಾಡ್ಸೋಕ್ಕೆ ಬಿ ಮಾತಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್. ಅವನಿಗೆ ಇವಾಗ ಹಸಿವು ಆಗಿದೆ, ಊಟ ಮಾಡಿಸ್ಕೊಂಬರ್ತೀನಿ ಫ್ರೆಂಡ್ಸ್. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಮತ್ತೆ ಮೇಲೆ ಬಂದಮೇಲೆ.
ಹಾಗೆ ರೈಸ್ನ ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ ಫ್ರೆಂಡ್ಸ್, ಅವನಿಗೆ ಬಿಸಿದ ಇದಾಗುತ್ತೆ. ಗ್ಯಾಸ್ ಕೂಡ ಒರೆಸಿದೆ, ಎಲ್ಲ ಕಂಪ್ಲೀಟಾಗಿ ಮತ್ತೊಂದು ಸತ ಕಸ ಹುಡುಕ್ದೆ. ಇಲ್ಲ ಮನೆಯವ್ರು ಬಂದರು ಫ್ರೆಂಡ್ಸ್. ನಾನು ಮಿರ್ಚಿ ಬಜ್ಜಿ ಮಾಡ್ಬೇಕಂದ್ರೆ ಮಿರ್ಚಿ ಬಜ್ಜಿ ಬೇಡ, ಪಕೋಡ ಟೈಪ್ ಮಾಡೋಣಂತ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಅದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಬಜ್ಜಿ ಮಾಡೋಣ ಅಂತಂದರು. ನಿಜವಾಗ್ಲೂ ನಮ್ಮ ಮನೆಯವರು ಮಾಡಿದ್ದು ಪಕೋಡ ಅಂತ ಅನ್ಬೋದು ಅಥವಾ ಬಜ್ಜಿ ಅನ್ಬೋದು, ಸಖತ್ತಾಗಿತ್ತು ಫ್ರೆಂಡ್ಸ್. ರೈಸ್ಗಿನ್ನ ಭಾರಿ ಆಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು. ಹಾಗೆಯೇ ಇಲ್ಲಿ ಬಜ್ಜಿ ಬಿಡ್ತಾಯಿದ್ರು. ಒಂದೊಂದು ಸತ ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್. ಹೆಲ್ಪ್ ಮಾಡ್ತಾರೆ ಅನ್ನೋಕ್ಕೇನು, ಈ ಥರ ಏನರ ಡಿಫ್ರೆಂಟಾಗಿ ನಾನು ಮಾಡುವಾಗ ಬಂದು ಕೇರಿ ಇಲ್ಲ ನಾನು ಮಾಡ್ತೀನಿ ಅಂತಾರೆ. ಪುರಿ ಕರಿ ಪುರಿ ಮಾಡುವಾಗ ಕರೀತಾರೆ, ಬಜ್ಜಿ ಮಾಡುವಾಗ ಅವರೇ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್, ಮಾಡಲ್ಲ ಅಂತೇನಿಲ್ಲ. ಹಾಗೆ ರೈಸ್ ಮತ್ತು ಬಜ್ಜಿ ಇಷ್ಟೇ ಊಟಕ್ಕಿತ್ತು. ಸೊ ಈ ಎಲ್ಲ ಓಕೆ, ಬಾಯ್. ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್.